ನಮಸ್ಕಾರ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. Teachers c and r ರೂಲ್ಗೆ ಕರೆಕ್ಷನ್ ಮಾಡಲಿ ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ರೀತಿಯಲ್ಲಿ ಒಂದಷ್ಟು ಪ್ರೊಟೆಸ್ಟ್ ಆಗಿರ್ಬೋದು, ಧರಣಿಗಳಾಗಿರ್ಬೋದು, ಇವಾಗೆಲ್ಲ ಮಾಡಲಿಕ್ಕೆ ಸಜ್ಜಾಗಿದ್ದಾರೆ ಸಾಕಷ್ಟು ಜನ ಶಿಕ್ಷಕರು. ಏನಕ್ಕೆ ಸಿ ಅಂಡ್ ಆರ್ ಅನ್ನ ಕರೆಕ್ಷನ್ ಮಾಡಿ ಅಂತ ಹೇಳ್ತಾ ಇದ್ದಾರೆ, ಎಲ್ಲ ವಿವರಗಳನ್ನ ಒಂದ್ ಕಡೆಯಿಂದ ಹೇಳ್ತೀನಿ ನಾನು. ನೋಡಿ, ಯಾರ ಮೂಲಕ ಇವರು ರಿಕ್ವಿಷನ್ ಪಾಸ್ ಮಾಡ್ತಾರೆ ಅಂದ್ರೆ ಉಪನಿರ್ದೇಶಕರ ಮೂಲಕವಾಗಿ ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡ್ತಾ ಇರುವಂತದ್ದು. ವೃಂದ ಮತ್ತು ನೇಮಕ ನಿಯಮ ತಿದ್ದುಪಡಿಗೆ ಶಿಕ್ಷಕರ ಧರಣಿ ಇಲ್ಲಿ ನೋಡೋಣ ಒಂದ್ ಕಡೆಯಿಂದ. ಸೊ ಯಾರಿಗೆ ಅಪ್ಲೈ ಆಗುತ್ತೆ ಅಂತ ಇದು ನೋಡಿ, here we go. ಪ್ರಾಥಮಿಕ ಶಾಲೆಗಳ ಸೇವಾನಿರತ ಅಂದ್ರೆ ಈಗಾಗಲೇ ಯಾರೆಲ್ಲ ಪ್ರೈಮರಿ ಸ್ಕೂಲಲ್ಲಿ ಆಸ್ ಟೀಚರ್ಸ್ ಆಗಿ ವರ್ಕ್ ಮಾಡ್ತಾ ಇದ್ರು ಆ ಒಂದು ಸೇವಾನಿರತ ಪದವೀಧರ ಶಿಕ್ಷಕರಿಗೆ ಸಂಬಂಧಪಟ್ಟಂತ ವೃಂದ ಮತ್ತು ನೇಮಕಾತಿ ನಿಯಮಗಳ ತಿದ್ದುಪಡಿ ಕಡತಕ್ಕೆ ತಕ್ಷಣವೇ ಅನುಮೋದನೆ ನೀಡಬೇಕೆಂದು ಆಗ್ರಹಿಸಿ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಿಂದ ರಾಜ್ಯಾದ್ಯಂತ ಮಂಗಳವಾರ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು ಅಂತ ಹೇಳ್ತಾರೆ. ನೋಡಿ, ಇನ್ನೊಂದ್ಸಲ ಹೇಳ್ತೀನಿ ನಾನು, ಪ್ರೈಮರಿ ಸ್ಕೂಲ್ಸ್ ಅಲ್ಲಿ ಯಾರೆಲ್ಲ ಟೀಚರ್ಸ್ ಆಗಿ ವರ್ಕ್ ಮಾಡ್ತಾ ಇರ್ತಾರೋ ಮಾಡ್ತಾ ಇದಾರೆ ಈಗಾಗಲೇ, ಅವರಿಗೆ ಸಂಬಂಧಪಟ್ಟಂತ ಅಂದ್ರೆ ಪದವೀಧರ ಶಿಕ್ಷಕರಿಗೆ ಸಂಬಂಧಿಸಿದ ವೃಂದ ಮತ್ತು ನೇಮಕಾತಿ ನಿಯಮಗಳ ತಿದ್ದುಪಡಿ ಮಾಡ್ಲಿಕ್ಕೆ ಸೊ ಅದೇನೋ ಒಂದು ಫೈಲ್ ಇದೆ ಕಡತ, ಅದು ಅದನ್ನ ತಕ್ಷಣವೇ ಅನುಮೋದನೆ ಮಾಡಿ ಅಂತ ಉಪನಿರ್ದೇಶಕರ ಕಡೆಯಿಂದ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಇಲ್ಲಿ ಸಲ್ಲಿಸ್ತಾ ಇರುವಂತದ್ದು. ರೀಸನ್ ಹೇಳ್ತೀನಿ ಏನಕ್ಕೆ ಇವರೆಲ್ಲ ಸೊ ಇಷ್ಟೆಲ್ಲ ಧರಣಿಯನ್ನ ಮಾಡ್ಲಿಕ್ಕೆ ಇಲ್ಲಿ ಹೊರಟಿದ್ದಾರೆ ಅಂತ. ಸೊ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆಯನ್ನ ನಡೆಸಿದಂತ ಶಿಕ್ಷಕರ ಸಂಘದ ಸದಸ್ಯರು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಉಪನಿರ್ದೇಶಕರ ಮೂಲಕ ರಾಜ್ಯ ಸರ್ಕಾರಕ್ಕೆ ಅವರು ಮನವಿಯನ್ನು ಸಲ್ಲಿಸ್ತಾರೆ. ನೋಡಿ, ಇಲ್ಲಿದೆ, ಇಲ್ಲಿ ಒಂದರಿಂದ ಐದನೇ ತರಗತಿಗಳಿಗೆ ಪಾಠ ಮಾಡ್ತಕ್ಕಂಥ ಶಿಕ್ಷಕರ ಪೈಕಿ ಪದವೀಧರರಿಗೆ ಆರರಿಂದ ಎಂಟನೇ ತರಗತಿಗೆ ಪಾಠ ಮಾಡಲು ಜಿ ಪಿ ಟಿ ಶಿಕ್ಷಕರ ಹುದ್ದೆಗೆ ಬಡ್ತಿ ನೀಡಬೇಕು ಅಂತ. ನೋಡಿ, ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ಪದವೀಧರರಿಗೆ ಆರರಿಂದ ಎಂಟನೇ ತರಗತಿ ಪಾಠ ಮಾಡ್ಲಿಕ್ಕೆ ಅವರು ಜಿ ಪಿ ಟಿ ಶಿಕ್ಷಕರ ಹುದ್ದೆಗೆ ಬಡ್ತಿ ಕೊಡಿ ಅಂತ ಹೇಳ್ತಾರೆ. ಇದಕ್ಕೆ ತೊಡಕಾಗಿರ್ತಕ್ಕಂಥ ಈಗ ಅವರು ಜಿ ಪಿ ಟಿ ಹುದ್ದೆಗೆ ಬಡ್ತಿ ಕೊಡಬೇಕಂದ್ರೆ ಏನ್ ಮಾಡಬೇಕು, it's A quite naturally ಅದನ್ನ ಸಿ ಅಂಡ್ ಆರ್ ರೂಲ್ಸ್ ಅಂತ ಏನಿದೆ ವೃಂದ ಮತ್ತು ನೇಮಕಾತಿ ನಿಯಮಗಳು, ಅದರಲ್ಲಿ ಚೇಂಜಸ್ ಮಾಡಿದ್ರೆ ಮಾತ್ರ ಅಥವಾ ಅದನ್ನ ತಿದ್ದುಪಡಿ ತಂದ್ರೆ ಮಾತ್ರ ಸೊ ಇವರಿಗೆ ಬಡ್ತಿಯನ್ನು ಕೊಡ್ಲಿಕ್ಕೆ ಅವಕಾಶ ಆಗುತ್ತೆ. ಸಿಕ್ಸ್ಟಿ ಏಟ್ ತರಗತಿಗೆ ಪಾಠ ಮಾಡ್ಲಿಕ್ಕೆ ಜಿ ಪಿ ಟಿ ಶಿಕ್ಷಕರ ಹುದ್ದೆಗೆ ಬಡ್ತಿ ನೀಡಲಿಕ್ಕೆ ಅವಕಾಶ ಆಗುತ್ತೆ. ಹಾಗಾಗಿ ಅದನ್ನ ತಿದ್ದುಪಡಿ ಮಾಡಿ ಅಂತ ಸಾಕಷ್ಟು ರೀತಿಯಲ್ಲಿ ಇವರು ಮನವಿಯನ್ನ ಮಾಡ್ತಾ ಇದ್ದಾರೆ. ಇದು ನಿನ್ನೆ ಮೊನ್ನೆ ಕಥೆ ಅಲ್ಲ, ಇದು ಹಲವಾರು ವರ್ಷಗಳಿಂದ ಅವ್ರು ಹೇಳ್ತಾನೆ ಬರ್ತಾ ಇದ್ದಾರೆ. ನೋಡಿ, ಎಲ್ಲಿಂದ ಎರಡ್ ಸಾವಿರದ ಹದಿನೇಳಕ್ಕೆ ತಿದ್ದುಪಡಿ ಮಾಡಬೇಕು ಅಂತ ಹೇಳಿದ್ರೆ ಈಗ ಟೂ ತೌಸಂಡ್ ಸೆವೆಂಟೀನ್ ಅಂಡ್ ಮುಂದುವರೆದಂತೆ ಹೇಳ್ತಾರೆ ಇಲ್ಲಿ, ಅನ್ಯ ಕಾರ್ಯಗಳು ಹಾಗೂ ಆನ್ಲೈನ್ ಕೆಲಗಳ ಕೆಲಸಗಳಿಂದ ಶಿಕ್ಷಕರ ಮೇಲೆ ಆಗುತ್ತಿರ್ತಕ್ಕಂಥ ಒತ್ತಡ ಒತ್ತಡವನ್ನ ಕಡಿಮೆ ಮಾಡಬೇಕೆಂದು ಆಗ್ರಹ ಮಾಡಿದ್ದಾರೆ. ಒಂದು ಡಿಮಾಂಡ್ಸ್ ಸಾಕಷ್ಟಿದೆ ಅಂಡ್ ಸಾಕಷ್ಟು ಪ್ರೆಷರ್ ಆಗ್ತಾ ಇದೆ ಟೀಚರ್ಸ್ಗೆ. ಸೊ ಏನ್ ಮಾಡ್ಬೇಕು ಅದನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಒತ್ತಡಗಳು ಜಾಸ್ತಿ, ಅದನ್ನು ಕಡಿಮೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ.
ಸೊ ಹಾಗಾಗಿ ಆಗಸ್ಟ್ ಇಪ್ಪತ್ತೈದರ ಒಳಗೆ ಬೇಡಿಕೆ ಇನ್ ಕೇಸ್ ಏನಾದರೂ ನೀವು ಫುಲ್ಫಿಲ್ ಮಾಡಲಿಲ್ಲ ಅಂದ್ರೆ ರಾಜ್ಯದಲ್ಲಿನ ಎಲ್ಲಾ ಸರ್ಕಾರಿ ಶಾಲೆಗಳನ್ನ ಮುಚ್ಚಿ ಸೆಪ್ಟೆಂಬರ್ ಮೂರರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಾವು ಮುಷ್ಕರವನ್ನು ಮಾಡ್ತೀವಿ ಅಂತ ಖಡಕ್ಕಾಗಿ ಇಲ್ಲಿ ಹೇಳಿರುವಂಥ ಮಾತಿದ್ದು. ಅಂದ್ರೆ ಸಿ ಎನ್ ಆರ್ನ ನೀವು ಇಮಿಡಿಯೇಟ್ಲಿ ನೀವು ಹೇಗಾದ್ರೂ ಮಾಡಿದನ್ನ ತಿದ್ದುಪಡಿ ಮಾಡಿ ಅಂತ. ಇದು ಸೊ not only ಬೆಂಗಳೂರಿಂದ ಬರ್ತಿರ್ತಕ್ಕಂಥ ಸುದ್ದಿಗಳಲ್ಲ, ಇದು ಒಂದು ಬೇರೆ ಬೇರೆ ಕಡೆ ಭಾಗದಲ್ಲೂ ಕೂಡ ಹೀಗೆಲ್ಲ ಹೋರಾಟ ಮಾಡಲಿಕ್ಕೆ ಈಗ ಸಿದ್ಧರಿದ್ದಾರೆ. ಕೆಲವೊಂದು ದಾವಣಗೆರೆ ಆಗಿರ್ಬೋದು, ಮತ್ತೆ ಧಾರವಾಡ ಭಾಗದಲ್ಲಿ, ಹೀಗೆ ಸಾಕಷ್ಟು ಜಿಲ್ಲೆಗಳಲ್ಲಿ ಇದನ್ನ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಈಗ ನೋಡಿ ಇಲ್ಲಿದೆ ನೋಡಿ, ಮತ್ತೊಂದು ಇದಕ್ಕೆ ಸಂಬಂಧಪಟ್ಟಿದ್ದು ಶಿಕ್ಷಕರ ನೇಮಕಾತಿ ನಿಯಮಗಳ ತಿದ್ದುಪಡಿಗೆ ಆಗ್ರಹಿಸಿ ಪ್ರತಿಭಟನೆ ಅಂತ. ನೋಡಿ, ಇದು ಧಾರವಾಡದಿಂದ ಬಂದಿರತಕ್ಕಂಥ ಸುದ್ದಿ ಇದು. ಹಾಗಾಗಿ ಎರಡ್ ಸಾವಿರದ ಹದಿನೇಳರಿಂದ ಇಲ್ಲಿವರೆಗೆ ನೇಮಕಾತಿ ನಿಯಮಗಳಿಗೆ ತಿದ್ದುಪಡಿ ತರುವಂತೆ ಒತ್ತಾಯ ಮಾಡಿ ನಾವು ಎಷ್ಟೇ ಹೋರಾಟ ಮಾಡಿದ್ರು ಕೂಡ ಅವ್ರು ಇದುವರೆಗೂ ಬರೀ ಭರವಸೆಯನ್ನು ಕೊಟ್ಕೊಂಡು ಬಂದಿದ್ದಾರೆ. ಸಾಕಷ್ಟು ವರ್ಷಗಳಾಯ್ತು ಇದು ಮಾಡೇ ಇಲ್ಲ ಅಂತ. ಹಾಗಾಗಿ ಇವರು ಪಾಪ ಅದನ್ನ ರಿಕ್ವೇಷನ್ ಕಳಿಸಿ ಕಳಿಸಿ ಫೈನಲಿ ಬೇಸತ್ತು ಈಗ ಧರಣಿಯನ್ನ ಮಾಡ್ಲಿಕ್ಕೆ ಮುಂದಾಗಿರುವಂಥದ್ದು ಫ್ರೀಡಂ ಪಾರ್ಕ್ ಅಲ್ಲಿ. ಸೊ ನೋಡಬೇಕು ಇದು ಎಲ್ಲಿವರೆಗೂ ಹೋಗಿ ಮುಟ್ಟುತ್ತೆ ಅಂತ. ನೋಡಿ, ಇಲ್ಲೊಂದು ಹೇಳಿದ್ದಾರೆ, ಶಿಕ್ಷಕರ ದಿನವನ್ನ ಬಹಿಸ್ ಬಹಿಷ್ಕಾರ ಮಾಡಿ ಅಂತ. ಸೊ ನಾವು ಈ ಕುರಿತಂತೆ ಶಿಕ್ಷಣ ಸಚಿವರೊಂದಿಗೆ ಸಭೆಯನ್ನ ನಡೆಸಿ ಈಗಾಗಲೇ ಮನವಿ ಮಾಡಿದ್ವಿ, ಆದರೆ ಬೇಡಿಕೆ ಇಡಲ್ಲ ಈಡೇರಲೇ ಇಲ್ಲ. ಹಾಗಾಗಿ ಇಂದು ಪ್ರತಿಭಟನೆ ನಡೆಸಿದ್ದೇವೆ. ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಒಳಗಡೆ ಇನ್ ಕೇಸ್ ನಮ್ಮ ಡಿಮಾಂಡ್ ಫುಲ್ಫಿಲ್ ಆಗಲಿಲ್ಲ ಅಂದ್ರೆ ಸೆಪ್ಟೆಂಬರ್ ಸೆಪ್ಟೆಂಬರ್ ಐದು ಏನು ಶಿಕ್ಷಕರ ದಿನಾಚರಣೆ ಮಾಡ್ತಾರೆ ಇವರು, ಸೊ ಆ ಒಂದು ದಿನವನ್ನ ನಾವು ಬಾಯ್ಕಾಟ್ ಮಾಡ್ತೀವಿ, ಅಂದ್ರೆ ಬಹಿಷ್ಕಾರ ಮಾಡಿ ಹೋರಾಟ ಮಾಡಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಚಂದ್ರಶೇಖರ್ ನುಗ್ಗಿ ಅನ್ಬಿಟ್ಟು ಅವರು ಶಾಲಾ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷ ಅವರು ಅವರು ಇದನ್ನ ಹೇಳಿದ್ದಾರೆ. ಸೊ ನೋಡಬೇಕು ಸರ್ಕಾರಗಳು ಹೇಗೆ ಇದ್ರ ಬಗ್ಗೆ ಗಮನವನ್ನು ಹರಿಸಿ ಇದಕ್ಕೆ ಸಂಬಂಧಪಟ್ಟಂತ ಒಂದು ಪ್ರತಿಕ್ರಿಯೆಯನ್ನ ಹೇಗೆ ಕೊಡ್ತಾರೆ ಅಂತ ಇಲ್ಲಿ ಕಾದ್ ನೋಡಬೇಕಾಗಿದೆ. ಸೊ ಈಗಾಗಲೇ ಮುಂಗಾರು ಅಧಿವೇಶನ ಆರಂಭ ಆಗಿದೆ, ಏನ್ ಡಿಸ್ಕಷನ್ ಆಗುತ್ತೆ ಅದನ್ನ ಕಾದ್ ನೋಡಬೇಕು. ನಾವು ಕೂಡ ನೋಡ್ತಾ ಇದೀವಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಡಿಸ್ಕಸ್ ಆಗ್ತಾ ಇದೆಯೋ, ನೋಟಿಫಿಕೇಶನ್ ಯಾವಾಗ ಬಿಡ್ತಾರೆ, ಏನ್ ಕತೆ, ಪಿ ಯು ಲೆಕ್ಚರರ್ಸ್ದು ಸಾಕಷ್ಟು ನೇಮಕಾತಿಗಳು ಆಗ್ಬೇಕಾಗಿದೆ. ಸೊ ಅದನ್ನ ನಾವು ರೆಗ್ಯುಲರ್ ವಾಚ್ ಮಾಡ್ತಾ ಇದೀವಿ ಏನ್ ಡಿಸ್ಕಸ್ ಆಗುತ್ತೆ ಅದ್ರ ಬಗ್ಗೆ ಅಂತ. ಹಾಗಾಗಿ ಇವತ್ತು ಏನು ಇವರು ಧರಣಿಯನ್ನ ಮಾಡಿದ್ರು ಅಂದ್ರೆ ನಿನ್ನೆ ಇಲ್ಲಿ ಬಂದಿರತಕ್ಕಂಥ ಅಪ್ಡೇಟ್ ಇದು. ನೋಡಬೇಕು ಇದಕ್ಕೆ ಸಂಬಂಧಪಟ್ಟಂತ ಪ್ರತಿಕ್ರಿಯೆಗಳು ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಮಿನಿಸ್ಟರ್ಸ್ ಇಂದ ಅಥವಾ ಫೈನಲಿ ಒಂದು ಸ್ಟೇಟ್ ಗೌರ್ಮೆಂಟ್ ಇಂದ ಏನ್ ಪ್ರತಿಕ್ರಿಯೆ ಬರುತ್ತೆ ಅಂತ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.